ಅದು ಆಕಳ ಕರ ವೈಕುಂಠದಿಂದ ಬಂದಂಥ ಜೀವಾತ್ಮದು. ಅದು ಆಕಳ ಬಸವ ಜಯಂತಿ ಆಗುತ್ತಕ ಏ ಇದು ಬೇಡ ಬೇಡ್ಕೊಂಡ ಪ್ರಕಾರ ಪರಮಾತ್ಮ ಬಸವ ಜಯಂತಿ ಆದ್ಮೇಲೆ ಆಕಳ ಇತ್ತು. ನೋಡು, ಪರಮಾತ್ಮ ಎಷ್ಟು ದೊಡ್ಡವದಾನು, ಈ ಹಡ್ಯಾಣ ಸಹಿತ ಅವನ ಮಾಡ್ತಾನೆ ಅಂದಂಗಾತು. ಇದೇ ಒಬ್ಬ ತಂಗಿ ಹೇಳು, ನನಗೆ ನನ್ನ ಪುರುಷಗೆ ಸಂಬಂಧ ಇಲ್ಲ, ಸಂಪರ್ಕ ಇಲ್ಲ, ನನಗೆ ಮಕ್ಕಳಾಗಿ ಅವತ್ತು ಹೇಳಿದೆವು. ಇದೇ ಪ್ರಕಾರ ಎಷ್ಟೋ ಇದೇ ಕೆಸರಪ್ಪದಾಗ ಸಿದ್ದಾಪ ಹೇಳಿ ಕೋಬು ತಾಮಸಿ ಸಿದ್ದಾಪ ಹೇಳಿ ತನ್ನ ಎಮ್ಮಿಗೆ ಪ್ರಸಾದ ಕೊಟ್ಟ. ಆ ಪ್ರಸಾದದಿಂದ ಎಮ್ಮೆ ಕೋಣ ಆಯಿತು. ಪರಮಾತ್ಮ ಹೆಂಗದ ಅಂದ್ರೆ ಫಲ ಇಲ್ಲದ ಗಿಡಕ್ಕೆ, ಫಲ ಇಲ್ಲದ ಹೆಣ್ಮಕ್ಳಿಗೆ ಫಲ ಕೊಡ ಅಂದ್ರೆ ಶಿವನ ಫಲ ಕೊಡ. ಅದಕ್ಕಾಗಿ ಹಿಪ್ಪರಿಗೆ ಒಳಗೊಬ್ಬ ಸತ್ಪುರುಷ ಇದ್ದತ್ತ, ಒಬ್ಬ ಹೋಗಿ ಕೇಳಿದತ್ತ, ಯಪ್ಪ ನಂಗೆ ಮಕ್ಳಿಲ್ಲಪ್ಪ ಅಂತ ಕೇಳಿದತ್ತ. ಅವ ಸತ್ಪುರುಷ ಹೇಳಿದತ್ತ, ಇಲ್ಲಪ್ಪ ಮಕ್ಕಳ ಕೊಡು ಅನುಕೂಲ ನನಗಿಲ್ಲ, ಮುಂದೆ ಬಂಡಿಗೆ ಒಬ್ಬ ಬರ್ತಾನು, ಆ ಬಂಡಿಗೆ ಬಂದಾಗ ನೀ ಬೇಡ್ಕೊ ಅವ ಕೊಡ್ತಾ ಅಂತ ಹೇಳಿದ್ದತ್ತ. ಮುಂದೆ ಮುಂದೆ ಬರುವಂಥವನ ಅವ ಕೂಣ ಹೇಳ್ಯಾಣ, ಅವ ಎಂಥವ, ಅವ ಎಂಥ ದೊಡ್ಡವ. ಅದಕ್ಕಾಗಿ ಮುಂದೆ ಬರೋದು ಕಾಲಜ್ಞಾನ ಹೇಳುವಂಥ ಮಠ ಯಾವುದು? ಬಬಲಾದಿ ಮಠ. ಅದಕ್ಕಾಗಿ ಈಗ ಎಷ್ಟೋ ಮಂದಿ ಮುಂದಾಗೋದನ್ನು ಹೇಳ್ತಾರೆ, ಮುಂದಾಗೋದು ಹೇಳೋದು ಭಾಳ ಜನ ಕಡಿಮೆ, ಹಿಂದಾದ ಭಾಳ ಜನ ಹೇಳ್ತಾರೆ. ಭಾಳ ಚಂದ ಚಂದ ಕತೆ ಹೇಳಿ, ಚಂದ ಚಂದ ಮಾತು ಹೇಳಿ ನಗಿಸಿ ಹೋಗ್ತಾರೆ. ಅದಕ್ಕಾಗಿ ನಗಿಸಿ ಹೋಗೋ ಮಠದಕ್ಕಿಂತಲೂ ಯಾವ ಮಠ ಶ್ರೇಷ್ಠ ಅಂದ್ರೆ, ನೀನು ಎಲ್ಲಿಂದ ಬಂದದಿ, ನೀ ಯಾತಕ್ಕಾಗಿ ಬಂದದಿ, ಈ ಶ್ರೇಷ್ಠವಾದಂಥ ಮಾನವ ಜನ್ಮ ನೀವು ಉದ್ಧಾರ ಮಾಡ್ಕೋತ ಯಾವ ಭೇದ ಹೇಳ್ತಾನೆ ಬಬಲಾದ ಸದಾಶಿವ ಅಂತವ, ಅವನು ನಿನ್ನ ಉದ್ಧಾರ ಮಾಡ್ತಾನೆ. ಯಾವ ಉದ್ಧಾರ ಮಾಡ್ತಾನೆ ಅನ್ನಕ್ಕೆ ಹೇಳ ಉದ್ಧಾರ ಮಾಡಂಗಿಲ್ಲ. ಇದೇ ಈಗ ಮುತ್ಯ ಯಲ್ಲಪ್ಪಣ್ಣ ಹೇಳ್ದ ಮಣ್ಣಾಪುರ, ಅದು ಮೂವತ್ತು ವರ್ಷ ಆಗಿರಬೇಕು. ಇವ ಭಾಳ ನಿಷ್ಠುರವಾದಿ. ಇವ ಎರಡರ ಒಳಗೆ ಒಂದು ಮಾತು ಹೇಳಬೇಕಾಗಿತ್ತು. ಅವ ಅದನ್ಯಾಕೆ ಹೇಳ್ದ ಅಂತ ಕೇಳಿದವ. ಅವ ಹೇಳೋ ಕೇಳೋದು ಸತ್ಯ ಐತಿ, ಅವನು ಸತ್ಯದಾನ. ಇಲ್ಲ ಹೊಕ್ಕನು ಅಥವಾ ಉಳಿತಾನೆ ಇಷ್ಟ ಹೇಳುತ್ತಿಲ್ಲ ಅವಾಗ. ಅದನ್ಯಾಕೆ ಹೇಳ್ದ, ಯಾಕಂದ್ರೆ ಅದನ್ನ ಅವ್ನು ಹೇಳೋದು ಹೇಳಬೇಕಾಗೈತಿ, ಇವ ಹಂಗೆ ಅನ್ನಬೇಕಾಗೈತಿ. ಅಂದ ಅಂದ ಮಾಯಿಂದ ಕೋಣ ಹಿಡಿದು ಏನು ಹಾಡಿದ ಅಂದ್ರೆ ಎಲ್ಲಿ ಕೈಲಾಸ ಐತತ್ತು ನಿಮಗೆಲ್ಲ ತಿಳಿಸಿ ಹೇಳ್ದವ. ಅಂದ ಅವಾಗ ಸಿಟ್ಟಿನೊಳಗೆ ತನ್ನ ಸಂಕಟದಾಗ ಅಥವಾ ಉಳಿತನು ಅಥವಾ ಹೊಕ್ಕನು ಯಾರ ಮಾತು ಹೇಳ್ಬೇಕಾಗಿತ್ತು ಅವ. ಆದ ಅವ ಏನು ಮಾಡಿದಂದ್ರೆ ಹೇಳಮ್ಮ, ಇವಾಗ ಸಾಧಿಸಿ ತಿಳ್ಕೊಂಡು ಭಕ್ತಿ ಮಾಡಿ ನೀ ಜೀವನ ತುಳಿದ ಮುಂದೆ ಅವನು ದೊಡ್ಡವದಾನು, ಹಿಂದೆಲ್ಲ ನಾಳೆ ನಮ್ಮವನದಾನು, ಅವ್ನು ನಮ್ಮವನ ಹಾಕ ಅಂತ ಬಂಡಿ ಮಠ ಜಾಡ್ಯಾವನ ಕೋಣ ಹಿಡಿದು ನಡ್ಕೋ ಅಂತ ಹೇಳ್ತದ.
ಅಂದ್ರೆ ನಮ್ಗೆ ಅವಾಗ ಜಗಳ ಆಗೋದಕ್ಕೆ ಇಂದೇನಾತ ಪ್ರೀತಿ ಬೆಳೀತ. ನಾವು ಜಗಾಡಿ ಕೊಡ್ಬೇಕು, ಕೂಡಿದ ಮೇಲೆ ಜಗಾಡಬಾರ್ದು. ನಾವು ಮೊದಲ ಜಗಾಡಿ ಕೊಡ್ಬೇಕು. ಬಿಗತನ ಆಗಲಿ, ಜಂತನ ಆಗಲಿ, ಗುರು ಶಿಷ್ಯರು ಆಗೋದಾಗಲಿ, ಅಣ್ಣ ತಮ್ಮ ತಾಯಿ ಮಗ ಆಗೋದಾಗಲಿ, ಮೊದಲ ನಾವು ಜಗಾಡ್ಬೇಕು. ಕೂಡಿದ ಮೇಲೆ ಜಗಾಡಬಾರ್ದು. ಅದಕ್ಕಾಗಿ ಅಂದಿನ ಮಾತ ಆಗ ನಾನು ಆ ಹೆಣ್ಮಕ್ಳು ಭಾಳ ಚಂದ ಹೇಳಿದ್ರು ನನಗೆ. ಅದು ಇಲ್ಲ, ಆಮೇಲೆ ಚಲೋದ ಅನ್ಸಿ ಸ್ವಲ್ಪ ಹಂಗೆ ಅದಾನು, ಚಲೋ ಅದಾನು ಹಂಗೆ ಅದಾನು ಅಂತ ಏನಂತ ನಾನು ವಿಚಾರ ಮಾಡೀನಿ. ಅವರಿಬ್ಬರು ಹೆಣ್ಮಕ್ಳು ಬಂದಾಗ ಇಲ್ಲಿ ಕೂತಾಗ ಮುತ್ತೆ ಹೇಳುವಾಗ ನೆನಪಾತು ನನಗೆ. ನಾನು ವಿಚಾರ ಮಾಡೀನಿ, ಆ ಹೆಣ್ಮಕ್ಳು ಹೇಳುವಾಗ ಅವ್ನು ಚಲೋ ಅದಾನ ಅಂತ ಹೇಳುವ ಮಾತ ಸತ್ಯ ಐತಿ. ಅವ್ರು ಹೆಣ್ಮಕ್ಳು ಸತ್ಯ ಹೇಳ್ಯಾರ ನನಗೆ. ಬಹುತೇಕ ಯಾವುದೋ ಹಾದಿಲಿ ಮುತ್ತೆ ಚಲೋ ಅದಾನ, ಅವಾಗೇನೋ ಹಿಂದಿನ ಕಾಲ ತಟ್ಟೆ ಪ್ರಸಂಗ ಬಂದು ಒದಗೈತಿ. ಇಂದೆಲ್ಲ ನಾಳೆ ಅವ ನಾ ನಾನು ಮಾಡೋ ಕೆಲಸ ನಾ ಮಾಡಿದ್ರೆ ಅವ ನೆನಪಿಟ್ಟ ನೆನೆಸ್ತಾನ ಅನ್ನೋದು ಗೊತ್ತು ಮಾಡಿ ಆ ಭಗವಂತ ಅವಾಗ ಅವನ ವಿಷಯನ ಬಡ್ಡಿ ನಿಮಿಷಾನ. ಅದಕ್ಕಾಗಿ ಒಮ್ಮೊಮ್ಮೆ ಒಬ್ಬ ಏನು ಮಾಡ್ತಾನ ಬಂದು ಕೇಳುವಾಗ ಭಾಳ ಒಂದು ನಿಷ್ಠುರ ಕೇಳ್ತಾ, ನೀ ಇದನ್ನು ಮಾಡಬೇಕು, ನಾನು ಉಳಿಸಬೇಕು ನೀನು. ಆ ಮಂದಿ ನಿಷ್ಠುರ ಕೇಳುವಂಥ ಮಂದಿ ಏನಿರ್ತಾರಲ್ಲ ಅವ್ರು ಚಲೋನೇ ಇರ್ತಾರೆ. ಗಟ್ಟಂಗೆ ಮಾತಾಡಿ ಜಗಳಾಡಿ ಏನು ಅವ್ರು ಭಕ್ತರು ಹಾಕೋದು, ಅವ್ರು ಭಾಳ ವರ್ಷ ಬದುಕ್ತಾರೆ ನನ್ನ ಜೋಡಿ. ಇವ ಏನು ಪಾಲಿಸಿ ಮಾಡ್ಕೊತ ಬಂದ, ಇವರು ಹಂಗಟ್ಟು ಹಿಂಗಟ್ಟು ಹೇಳಿ ನಕ್ಕಂಗೆ ಮಾಡಿ ಪಾಯಿಲ್ ಬಡ್ಡ ಪಾಯಿಲಿಟ್ಟು ಸಹಿ ಮಾಡಿಸ್ಕೊಂಡು ಏನು ಹೊಕ್ಕವು ಇವು ಭಾಳ ತಾಳಂಗಿಲ್ಲ ಅವು. ಅದಕ್ಕಾಗಿ ಪಾಲಿಸಿ ಭಕ್ತಿ ಮಾಡಬಾರ್ದು. ನಾವು ಎಂಥ ಭಕ್ತಿ ಮಾಡ್ಬೇಕಂದ್ರೆ ನಾವು ಜಗಳಾಡಬಲ್ಬೇಕು, ಸತ್ಯದ ಭಕ್ತಿ, ನಿಷ್ಠಾ ಭಕ್ತಿ ಮಾಡ್ಬೇಕು, ನಿಜವಾದ ಭಕ್ತಿ ಮಾಡ್ಬೇಕು. ನನ್ನ ಜೋಡಿ ಯಾರು ಜಗಾಡ್ಯಾರು ಭಾಳ ಭಾಳ ನನ್ನ ನನ್ನ ಮೇಲೆ ಸ್ವತಃ ಮಾಡಿ ಯಾರು ಕೇಳ್ಯಾರು ಅವರೆಲ್ಲ ಸು ದೇವರನ್ನಾಗ್ಯಾರ. ನಮ್ಮಲ್ಲಿ ಒಬ್ಬ ಉಪಾದ ಬಂದ ಸಿದ್ದರಾಮತ್ತ ಜಗಳಾಡ್ದವ. ನನಗಂದವ, ನೀನು ದಿನ ತುಂಬ ಹುಟ್ಟಿದೆ ಅಂದವ ನನಗೆ. ಇವ್ರಿಗೆ ಗೊತ್ತೈತೆ ಅವಂತ, ಯಾಕೋ ಮಗನ ಎಣ್ಣೆ ಇಲ್ಲ, ನೀನು ಅವಸರಲ್ಲೇ ಭಕ್ತಸ್ವಾಗೆ ಬಾ ಅನ್ಕೊಡ್ದ ನೀ ಕೈಲಾಸ ಬಿಟ್ಟು ಓಡಿ ಬಂದದಿ, ನೀನು ದಿನ ತುಂಬ ಹೊಟ್ಟಿಲ್ಲ. ನಾವೆಲ್ಲ ಒಂಬತ್ತು ತಿಂಗಳು, ಒಂಬತ್ತು ದಿವಸ, ಒಂಬತ್ತು ತಾಸು, ಒಂಬತ್ತು ಮಿನಿಟ್, ಒಂಬತ್ತು ಸೆಕೆಂಡ್ ನೋಡಿ ಹುಟ್ಟಿದೀವಿ. ನೀನು ಭಕ್ತಿಗೆ ತ್ರಾಸ ಆಕತ್ತಂದ ಓಡಿ ಬಂದದಿ, ನಿನ್ನ ಯಾವ ಈ ಲೋಕದಾಗ ಕೇಳ್ತಾನೋ ನಾವು. ಹೌದಪ್ಪ ಅನ್ಯ. ಯಾಕಂದ್ರೆ ಭಕ್ತಂದ್ರೆ ಆ ಪರಮಾತ್ಮ ಅಷ್ಟು ಹಂಬಲನ. ಅದನ್ನ ಎಲ್ಲಪ್ಪ ಮಣ್ಣಪ್ಪ ಮುತ್ತಾವು ಭಾಳ ಚಂದ ಹೇಳು. ಎಷ್ಟು ಹಾಡಿನೊಳಗೆ ಎಷ್ಟು ಅರ್ಥ ಐತಿ ನೋಡು. ನೋಡಿಯ ಮುತ್ತೆ ಹಂಗೇನೂ ಕಾಣಂಗಿಲ್ಲ. ಇದೇ ಹಾಡುವಾಗ ನಾವು ಹೆಜ್ಜೆ ಹಾಕುವಾಗ ಹಿಂದ ಮುಂದೆ ಸಚಿವಾಗ ಬಸವನಾಳ ಲಕ್ಷ್ಮಣ ಹಾಡ್ದಂಗೆ ಆತ ಶಾದಕ್ಕೆ ನನಗೆ.
ಬಸವನಾಳ ಸಾವಿರಕ್ಕೆ ಹಾಡ ಭಾಳ ಚಂದ ಹಾಡ್ತಿದ್ದಾವ. ಹಿಂದಕ್ಕೆ ಸರ್ದಾನ ಸಿದ್ದರಾಮ ಕೊಳ್ಳ ಜಿಗದಾನ ಮಲ್ಲೈ ಬಂದ ಕೈ ಹಿಡ್ದಾನ ಹಂಗೆ ಹಾಡಿದಲ್ಲ ನಮ್ಮ ಯಲ್ಲಪ್ಪನ. ಹಂಗೆ ಆ ಹಾಡು ಬರ್ಬೇಕಾದ್ರೆ ಅಷ್ಟು ಆನಂದರೇ ಹಾಡಬೇಕಾದ್ರೆ ಅವಾಗ ಆನಂದ ಐತಿ. ಇದ ಆನಂದ ಅವ ಉಳಿತು ಅಂದ್ರೆ ಅವ ಏನು ಕೊಡ್ತಾನ ಅಂದ್ರೆ ಕಾಸಿಲಿ ಏನೋ ಕೊಡ್ತಾನ, ಇನ್ನೊಂದೇನು ಆಗಂಗಿಲ್ಲ ಅವಂಗ. ಅದಕ್ಕೆ ನಾವು ಆನಂದದಾಗ ಹಾಡಬೇಕು, ಆನಂದದಾಗ ಧ್ಯಾನ ಮಾಡಬೇಕು, ಆನಂದಲ್ಲೇ ಕೇಳಬೇಕು, ಆನಂದಲ್ಲೇ ಕೂಡಿ ಆಡಿ ಆನಂದ ಪ್ರಮಾಣದ ಹೊಂದೆ ಪರಮಾತ್ಮನ ಪಾದಕ್ಕೆ ನಾವು ಹೋಗ್ಬೇಕಾಯ್ತು. ನಾವು ಯಾತಕ್ಕಾಗಿ ಬಂದ ಬಂದ ಮಾನವ ಜನ್ಮ ಶ್ರೇಷ್ಠ ಜನ್ಮತಿ. ದನಗಳು ಸಹಿತ ಧ್ಯಾನ ಮಾಡಕತ್ತಾವ, ಗಿಡ ಗಂಟಿ ಧ್ಯಾನ ಮಾಡಕತ್ತಾವ, ಹಾವು ಸಹಿತ ಧ್ಯಾನ ಮಾಡಕತ್ತಾವ. ನಿನ್ನೊಂದು ಬಂಡಿನಾಗ ಅಲ್ಲೊಂದು ಹೊಂಡದಾಗ ಹಾವು ಕೂತಿರ್ತದ. ಹಾವು ಏನಂತಿತ್ತಂದ್ರೆ ಓಂ ನಮಃ ಶಿವಾಯ ಅಂತ ಧ್ಯಾನ ಮಾಡ್ತಿತ್ತ. ನಾ ಸ್ವಲ್ಪ ಮಾಡ್ಕೊಂಡೀನಿ, ಏನು ಓಂ ನಮಃ ಶಿವಾಯ ಐತತಿ ವಿಚಾರ ಮಾಡಿ ನಾನು ಮಂಟಪದ ಮೇಲೆ ನಿಂತು ನೋಡಿ, ಆ ಮಠದ ಕಡೆ ಮೋತಿ ಮಾಡಿ ನಿಂತ ಅದು ಓಂ ನಮಃ ಶಿವಾಯ ಅಂತ ಧ್ಯಾನ ಮಾಡ್ತಿತ್ತು. ಎಷ್ಟು ಅದು ಹೆಡಿ ಎಷ್ಟು ಚಂದ ಕಾಣಿಸ್ತು ನನಗೆ, ಮಿಂಚು ಹೊಡಿತಿತ್ತು ಹೆಡಿ. ನಾಳೆ ಹಿಂಗೆ ಮಾಡ್ತಿದ್ವು. ಆ ಹೆಡಿ ಒಳಗೆ ಭಗವತ್ ಪ್ರಭು ಬೆಳಕು ಬರ್ತಿತ್ತು. ಆ ಭಗವತ್ ಪ್ರಭು ಬೆಳಕ ನನ್ನ ಮೇಲೆ ಬಿತ್ತು, ನನಗೆ ಭಾಳ ಆನಂದ ಆಯ್ತು. ಭಾಳ ದೊಡ್ಡವ ನಾನು, ಇಟ್ಟು ಕೂದಲದಾವು ಅಂಥ ಕೂದಲ ಇಟ್ಕೊಂಡು ಆ ಹೆಡಿ ನಾಗರ ಹಾವ ಓಂ ನಮಃ ಶಿವಾಯ ಅಂತ ಧ್ಯಾನ ಮಾಡ್ತಿತ್ತು. ಅದು ಏನನ್ನು ನೋಡ್ತಿತ್ತಂದ್ರೆ ಎಲ್ಲಿ ವೈಕುಂಠಾಧಿಪತಿ ಅದಲ್ಲ ಅವನ ಕಡೆ ನೋಡ್ತಿತ್ತದು, ಇಲ್ಲಿ ಕೂತಿತ್ತ. ಹಂಗೆ ಎಷ್ಟೋ ಮಂದಿ ತಮ್ಮ ಮನ್ಯಾಗ ಕೂತ ತಾವು ಎಷ್ಟೋ ಮಂದಿ ದೇವಾದಿಗಳು ನೋಡಾಕತ್ತಾರೆ. ಇದೇಗ ಎಲ್ಲ ಹೇಳು, ಬಸಣ್ಣ ಬಂದ, ಕ್ವಾಣು ಸಿದ್ಧಾನ ಬಂದಿದ್ದ, ಎಲ್ಲ ಸಿದ್ಧರಲ್ಲಿ ಕೂಡ್ಯಾದ. ಆ ಸಿದ್ಧ ಭೂಮಿ ಮೇಲೆ ಅದ ಅಂತೇಳಿ ಭೂಮಿ ಲಯ ಆಗೋದು ಉಳ್ದತಿ. ಅಕಸ್ಮಾತ್ ಸಿದ್ಧ ಸಹ ಇರಲಿಲ್ಲ ಅಂದ್ರೆ ಈ ಲೋಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಹನ್ನೆರಡಕ್ಕೆ ಲಯ ಆಗ್ತಿತ್ತು. ಇದು ಲಯ ಆಗೋದು ಯಾಕೆ ಉಳಿದಂತಂದ್ರೆ ಈ ಜಾಡ್ಯಾದ ಪುಣ್ಯ, ಭಂಡಾರದ ಪುಣ್ಯದಿಂದ, ಬಂಡಿನಿ ಬಸಣ್ಣ ಪುಣ್ಯದಿಂದ ಈ ಲೋಕ ಉಳಿದತಿ, ಇಲ್ಲ ಉಳಿತಿದ್ದಿಲ್ಲ. ಒಂದು ದಿವಸ ಏಳ್ನೂರು ಸಿದ್ಧೆಲ್ಲ ಕೂಡಿ ಬರಾಕತ್ತಿದ್ದು. ನಾನು ಕೈ ಮುಕ್ಕೊಂಡು ಮುಂದೆ ನಿಂತೀನಿ. ಒಂದು ದೊಡ್ಡ ಒಬ್ಬಿತ್ತು, ಒಬ್ಬಿ ಮೇಲೆ ಬರಾಕತ್ತು. ಭೂಮಿ ಹಿಂಗೆ ಬಾಯಿ ಬಿಡಾಕಿತ್ತು. ಭೂಮಿ ಬಾಯಿ ಬಿಡಾಕತ್ತಿದಾಗ ನಾನು ನೋಡಿ, ಇದು ಭೂಮಿ ಬಾಯಿ ಬಿಡಾಕಿತ್ತು, ಈ ಲೋಕ ಪಾತಾಳ ಲೋಕಕ್ಕೆ ಬೀಳ್ತತಿ, ನಾ ಹೆಂಗೆ ಮಾಡಬೇಕು ವಿಚಾರ ಮಾಡಿ ನೋಡಿದ್ರೆ ಕ್ವಾಣು ಸಿದ್ಧಾನ ಮುಂದಿದ್ದ, ಮೊಳಕ ಸಿದ್ಧ, ಆಷಾಢ ಸಿದ್ಧ, ಏಳ್ನೂರು ಸಿದ್ಧದೆಲ್ಲ ಹೆಗಲ ಮೇಲೆ ಕಂಬಳಿ ಹಾಕ್ಕೊಂಡು ಕೈಯಾಗ ಬಂಡಾರ ಚೀಲ ಹಿಡ್ಕೊಂಡು ಬರ್ತಿತ್ತು. ಆ ಕಂಬಳಿ ಹಿಂಗೆ ಜಾಡಿಸ್ತಿದ್ದವು. ಆ ಜಾಡಿಸೋ ಕಸೆ ಒಳಗಿಂದು ನೀರ ಜುಂಬ ಬೀಳ್ತಿತ್ತು, ಬಂಡಾರ ಹಿಂಗೆ ಒಗಿತಿತ್ತು. ನಾ ಕೈ ಮುಕ್ಕೋತನ, ಹಿಂದೆ ಸೋಕೋತನ, ಬಸ್ ಬಸ್ ಏಳ್ನೂರು ಸಿದ್ದನ್ನೆಲ್ಲ ಕಷಾಯಕ್ಕೆ ಹತ್ತೀನಿ ನಾನು, ನಾ ಹಿಂಬದಕ್ಕೆ ಸಿಗಾಕ್ ಹತ್ತೀನಿ, ಮುಂದೆ ಕಾಣೋ ಸಿದ್ಧಾನಂದ ಎಲ್ಲ ಏಳ್ನೂರು ಸಿದ್ಧದೆಲ್ಲ ತಮ್ಮ ಕಂಬಳನ ನೀರು ಸಿಂಪಡಿಸ್ತಿದ್ವು, ಭಂಡಾರ ಒಗಿತಿದ್ವು. ಅವ್ರು ಭಂಡಾರ ಒಗದಂಗೆ ಒಗದಂಗೆ ಭೂಮಿ ಹೊಳೆ ಕೂಡ್ತಿತ್ತು ಹಿಂಗೆ. ಇದನ್ನು ಭಾಳ ಸಾತ್ ಯಾರು ಹೇಳಿದ್ದಿಲ್ಲ. ಇಂದು ಯಾಕೋ ನನಗೆ ಇಟ್ನಾಳದಾಗ ಕಾಶಿಲಿಂಗ ನನ್ನ ಬಾಯಿ ಬಿಡಿಸಿದ. ಇದು ಜಾಗ್ರತೆ ಜಾಗ ಆಯ್ತು. ಇದೇ ಯಾರು ಹೇಳೋದು, ನಾಲ್ಕೈದು ದಿವಸ ಆತ ಬಿಡಿ ಅಪ್ಪ ಇಲ್ಲೇ ಅನ್ನತ್ತ. ಇವ್ರದ್ದು ಏನು ಮಾಡ್ತಾನೋ, ಅಪ್ಪನ ಮನ್ಯಾಗ ಮಗ ಇರ್ತಾನು, ಮತ್ತೆ ಎಲ್ಲಿ ಹೋಗ್ಬೇಕವ? ಅತ್ತೆ ಮನೆಗೆ ಹೋದ ಎಷ್ಟು ದಿವಸ ಇಟ್ಕೋತಾಳಕಿ. ಯಾಕೋ ಮಣ್ಣಪ್ಪ ಪಾವನ ಎಷ್ಟು ದಿವಸ ಇಟ್ಕೋತಾಳ. ಮಧ್ಯಾಹ್ನಕ್ಕೆ ಬಂದು ಸಂಜೆಗೆ ಹೊಳ್ಳಿ ಹೋದ ಪಾಡತ್ತ. ಇದಕ್ಕೆ ಯಾವಾಗ ಗಾಡಿ ಯಾವಾಗೈತಿ ಮಮ್ಮ ಅಂತ ಕೇಳ್ತಾವ. ಗಾಡಿ ಈಗ ಐತೋ ಇನ್ನೂ ನಿಂತೋಯ್ತು. ಅಪ್ಪ ಹಂಗತಾನ. ಹಂಗೆ ಕಾಶಿನಾಥ, ಕಾಶಿ ವಿಶ್ವನಾಥ, ಮಂಜುನಾಥ, ಇವನ ಕಾಶಿ ಲಿಂಗ. ಇವನ ಮನ್ಯಾಗ ಇಲ್ದ ಯಾರ ಮನ್ಯಾಗ ಇರ್ಬೇಕು ನಾನು? ಅದಕ್ಕಾಗಿ ನನಗೇನು ಹೇಳ್ತಾ ಅಂದ್ರೆ, ಹರನ ಮಗ ಎಂಬುವ ಹಮ್ಮೇನು, ನೀ ಶಿವನ ಮಗ ಅದೇ ಅದೇ ಹತ್ತನೇನು ಹಮ್ಮ ಐತೆ ಅಂತ ಕೇಳ್ತಾರ ನಾನು. ಕೊಲ್ಲಾಪುರ ಮಹಾಲಕ್ಷ್ಮಿ ಏನು ಕೇಳ್ತಾಳಂದ ನನ್ನ, ನೀ ಶಿವನ ಮಗ ಅತ್ತೆ ಅದೇ ಅತ್ತೇನು ಭಾಳ ಹಮ್ಮ ಐತೆ ಅನ್ನೋದು ಕೇಳ್ತಾ. ಅದ ಪ್ರಕಾರ ಎಷ್ಟೋ ಮಂದಿ ಸ್ವತಃ ಮಾಡಿ ನಿಮ್ಮ ಅಪ್ಪ ಭಾಳ ದೊಡ್ಡ ಅಂತ ನೀ ಹಿಂಗೆ ನಡೆಸೋದಿ ಅಂತ ಕೇಳ್ತಾ. ನಮ್ಮ ಅಪ್ಪನು ಸಣ್ಣ ಅನ್ನೋದನ್ನು, ನಾನು ಸಣ್ಣ ಅನ್ನೋದನ್ನು, ನಮ್ಮ ವಂಶ ಎಲ್ಲ ಸಣ್ಣದೈತಿ, ನಿಮ್ಮ ಭಕ್ತರು ದೊಡ್ಡವ್ರು ನಾವಲ್ಲ. ನಮ್ಮ ಮನೆತನ ನಿಮ್ಮ ಸೇವೆ ಮಾಡೋಕೆ ನಾವು ಅದೀವಿ. ಭಕ್ತರ ಸೇವೆ ಮಾಡಾಕಿದ್ದೀವಿ ನಾವು, ಭಕ್ತರ ಹಮಾಲಿ ಹಮಾಲಿ ಮಾಡಾಕಿದ್ದೀವಿ ನಾವು. ನೀವೇನು ಹೇಳ್ತೀರಿ ಕೇಳಾಕಿದೀವಿ. ಯಪ್ಪ ಗಂಡು ಕೊಡೋದ ಗಂಡು ಕೊಡ್ತೀವಿ, ಹೆಣ್ಣು ಕೊಡೋದ ಹೆಣ್ಣು ಕೊಡ್ತೀವಿ. ಹೊಳ್ಳಿ ನಡ್ಕೊಲಿಕ್ಕಂದ್ರೆ ನಿಮ್ಮನ್ನು ಏನು ಮಾಡೋದು ಮಣ್ಣ ಕೊಡ್ತೀವಿ ನಾವು. ಅದು ಐತೆ ಅದು. ಅದಕ್ಕೆ ನೀವು ಹೆಂಗಿರ್ಬೇಕು, ನಾವು ಹೆಂಗಿರ್ಬೇಕು, ನಾವು ನೀವು ತಿಳ್ಕೊಂಡು ನಡಿಬೇಕಾಯ್ತು. ಇದು ಭಾಳ ವರ್ಷದ ಬೆಳೆ. ನೀವು ಮಾನವ ಹುಟ್ಟಬೇಕಾದ್ರೆ ಭಾಳ ಕಷ್ಟಪಟ್ಟು ಹುಟ್ಟು ಬಂದ. ನಾನು ಇಲ್ಲಿ ಬರ್ಬೇಕಾದ್ರೆ ನಾನು ಭಾಳ ಕಷ್ಟಪಟ್ಟು ಬಂದನು. ಹುಟ್ಟಿದಾಗ ಒಮ್ಮೆ ನನ್ನ ಕಷ್ಟ ಐತಿ. ಸೌದತ್ತಿ ಗುಡದಾಗ ಹುಟ್ಟುತ್ತವು ಕಷ್ಟ ಆಯ್ತು, ಅಯೋಧ್ಯದಾಗ ಹುಟ್ಟುತ್ತವು ಕಷ್ಟ ಆಯ್ತು. ಎಲ್ಲಿ ನೋಡಿದೆಲ್ಲ ಹುಟ್ಟಿ ಹುಟ್ಟಿ ಬರ್ತಿದ್ದ, ಕಷ್ಟಪಡ್ತಿದ್ದ ಅನ್ನೋ ಮಠ ಯಾವುದಂದ್ರೆ ಬಬಲಾದಿ ಮಠ, ಅದ ಬಂಡೀರಿ ಮಠ. ಅದಕ್ಕಾಗಿ ನಾವು ಭಾಳ ಚಂದ್ರ ಕೂಡಿದೀವಿ, ಒಳ್ಳೆಯ ಸಮಯದಾಗ ಕೂಡಿದೀವಿ. ನಾವು ನೀವು ಯಾವ ಸಂತೆ ಮಾಡ್ಕೋಬೇಕಾಯ್ತದ, ಕಾಯಿಪಲ್ಯ ಸಂತೆ ಮಾಡ್ಕೊಳ್ಳೋದು ಬೇಡ, ಇನ್ನು ಬಾಜಾರ್ದಾಗ ಸಂತೆ ಮಾಡ್ಕೊಳ್ಳೋದು ಬೇಡ, ಮಾರ್ಕೆಟ್ದಾಗ ಮನೆ ಕಟ್ಟೋದು ಬೇಡ. ನಾವು ನಾವು ಎಲ್ಲಿ ಕಟ್ಟುನು ಮನೆ ಅಂದ ಮನ ಅನ್ನೋ ಮನೆ ಒಳಗೆ ದೇವ್ರ ಮನೆ ಕಟ್ಟುನು. ಆ ದೇವ್ರ ಮನೆ ಒಳಗೆ ಲಿಂಗ ಸ್ಥಾಪನೆ ಮಾಡ್ಕೊಂಡು ಆ ಅಂಗನ ಲಿಂಗ ಲಿಂಗನ ಅಂಗ ಮಾಡ್ಕೊಂಡು ನಾವು ಮಾನವರ ಉದ್ಧಾರ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ಇನ್ನೂ ನಿಮಗೂ ಕೇಳ್ಬೇಕು ಅನಿಸೈತೇನೋ ಕೇಳ ಕೇಳಾಕ ನನಗೂ ಮುಂದೊಂದು ಕೆಲಸ ಐತಿ. ಅದಕ್ಕೆ ಅಲ್ಲಿ ಕೈ ಮಾಡಿ ಅದಕ್ಕೆ ಅಲ್ಲಿಗೆ ಹೋಗ್ಬೇಕಣ್ಣ. ಮತ್ತು ಯಾ ಹಾಂ ಬನ್ನಿ, ಹಾಂ ನಾಳೆ ಬನ್ನಿ ಮಠಕ್ಕೆ ಮೊನ್ನೆ ಕಲ್ಲಾಪನ ಕನಸಿನಾಗ ಅವನ ಬ ಅವನ ಬರಾಕತ್ತಾನು, ನಾನು ಒಮ್ಮೆ ಹೋಗ್ಬೇಕಾಗೈತಿ ಬನ್ನಿರಿಗೆ ಅಂತೇಳಿ ನಮ್ಮ ಕಲ್ಲಾಪನ ಕನಸಿನಾಗ ಕಾಶಿಲಿಂಗ ಹೇಳಿದ. ಅವ ಹೇಳೋದಕ್ಕೆ ನನಗೂ ಹಂಗೆ ಅನ್ಸಾಕತ್ತಿತ್ತು, ಯಾವಾಗ ಬರ್ತಾನೆ ಕಾಶಿಲಿಂಗ ಅಂತ. ದಿಟ್ಟಾದವ ಏನು ಬೇಡ್ಕೊಂಡಿದ್ದೆ ಅಂದ್ರೆ ಹಾಲ ಹಣ್ಣ ಬೇಡಿದತ್ತ, ಡಾಕ್ಟರ್ನು ಅದನ್ನು ಹೇಳಿದಂತ. ಹಾಗೆ ಕಲ್ಲಾಪನ ಸೊಪ್ಪಳದಾಗ ಹೇಳಿದ ಪ್ರಕಾರ ನಾಳೆ ಸೋಮವಾರ ದಿವಸ ಹತ್ತು ಮೂವತ್ತು ಗಂಟೆಗೆ ಕಾಶಿಲಿಂಗ ಬಂಡಿಗಿರಿ ಮಠಕ್ಕೆ ಬರ್ತಾನೆ, ಎರಡು ಪಾರ್ಟಿ. ಅದಕ್ಕಾಗಿ ಅವನು ತನ್ನ ತನ್ನ ಮನೆಗೆ ತಾ ಬರ್ತಾನೆ. ಅವನ ಮನ್ಯಾಗ ನಾ ಇಲ್ಲಿ ಅವನ ಮನೆಯ, ಅದು ಅವನ ಮನೆ, ಅವನ ಮನ್ಯಾಗ ನಾ ಇರ್ತೇನೋ, ನೀವು ಎಲ್ಲರೂ ಬಂದು ಹೋಗಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ.
ಅಪಾಗ.